ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು plain ಬ್ಲೌಸ್ ಕಟಿಂಗ್ ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಬ್ಬರೇ ಹೆಚ್ಚಿಗೆ ಅಂದರೆ 6ರಿಂದ 7, 8 ಬ್ಲೌಸ್ ಈ ಥರ ಒಂದೇ ಅಳತೆ ಕೊಟ್ಟಾಗ ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು plain ಬ್ಲೌಸ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ಗಟ್ಟಿಗಿರೋದ್ರಿಂದ ಸ್ಟಿಚಿಂಗ್ ಮಾಡೋದಕ್ಕೆ ಅಷ್ಟು ಕಷ್ಟ ಅನ್ಸಲ್ಲ. ತೆಳ್ಳಗಿರೋದು ಅಥವಾ ಪಾಲಿಸ್ಟಾರ್ ಆ ಥರದ ಬಟ್ಟೆ ಕೊಟ್ಟಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ಬಂದು ಕ್ವೀನಿಲಿ ಗಟ್ಟಿ ಇದೆ, ಹಂಗಾಗಿ ಏನು ತೊಂದರೆ ಆಗಲ್ಲ, ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ನೋಡಿ, 2 ಪೀಸು ಅಥವಾ ನೀವು 3 ಪೀಸ್ ಇಟ್ಕೊಬೋದು. ನಾನು ಇಲ್ಲಿ 2 ಪೀಸ್ ಮಾತ್ರನೇ ಇಟ್ಕೊಂಡಿದ್ದೀನಿ. ಇಲ್ಲಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಐರನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಮತ್ತು 1-2 ಲೇಯರನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಅವ್ರು ಕಟ್ ಮಾಡಿಕೊಟ್ಟಿಲ್ಲ, ಹಂಗಾಗಿ ಇದನ್ನು ನಾನು ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ. ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಈಗ ನಾವು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಮೊದಲು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಇದು ಅಳತೆ ಬ್ಲೌಸ್. ತೋಳಿನ ಉದ್ದ ನೋಡ್ಕೊಳ್ಳೋಣ ಫಸ್ಟು ಎಷ್ಟಿದೆಯೋ ಅದಕ್ಕೆ ನಾನು 9 ಇಂಚಿದೆ ಫ್ರೆಂಡ್ಸ್, 8.5, 8.75 ಇದೆ. 8.75ಗೆ ಪ್ಲಸ್ 1.75 ಇಂಚ್ ಎಕ್ಸ್ಟ್ರಾ ತೆಗೆದುಕೊತೀನಿ. 8.75ಗೆ ಫಸ್ಟು ಇಲ್ಲಿ 8.75ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತೀನಿ. ಅಲ್ಲಿಂದ 1.5 ಅಥವಾ 2 ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ ನಾವು. plain ಬ್ಲೌಸ್ ಆಗಿರೋದ್ರಿಂದ ಅಷ್ಟನ್ನು ತೆಗೆದುಕೊಬೇಕಾಗುತ್ತೆ. ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಡೌನಿಂಗ್ ಬಂದು 3.5 ಅನ್ನು ತೆಗೆದುಕೊತಾ ಇದ್ದೀನಿ. ಅಥವಾ 3 ಇಂಚ್ವರೆಗೂ ತೊಗೊಬೋದು, ಅಥವಾ 3.25 ಬೇಕಾದ್ರೂ ತೊಗೋಬೋದು. 3.25 ತೊಗೊಂಡಿದ್ದೀನಿ. ಒಂದು ಇದನ್ನು ಮಾರ್ಕ್ ಹಾಕ್ಕೊಳ್ಳಿ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಒಂದ್ಸಲ ಚೆಕ್ ಮಾಡಿ. 8 ಇಂಚಿದೆ ಫ್ರೆಂಡ್ಸ್. 8 ಇಂಚ್ ಎಲ್ಲಿಗಿದೆ ಒಂದ್ಸಲ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳೋಣ. ತೋಳು ಕಟಿಂಗ್ ಮಾಡೋದು ತುಂಬಾ ಈಸಿ. ಹಿಂಗೆ ಇಟ್ಕೊಳ್ಳಿ, ಟೇಪನ್ನು ಮಧ್ಯಕ್ಕೆ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಒಂದು ಬಾಕ್ಸ್ ಮಾಡಿ. ತೋಳಿಗೆ ಶೇಪ್ ಹಾಕೋದಕ್ಕೆ ತುಂಬ ಕಷ್ಟಪಡ್ತೀರಾ ನೀವು. ಮತ್ತು ಇವೆರಡರ ಮಧ್ಯೆ ಏನಿದೆ ಇದನ್ನು ಮಧ್ಯಕ್ಕೆ ಮತ್ತೆ ಫೋಲ್ಡ್ ಮಾಡಿ ಇದೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಏನು ಈ ಮಾರ್ಕ್ ಹಾಕ್ಕೊಂಡಿದ್ದೀವಿ ಅದಕ್ಕೆ ನಾವು ಫ್ರೆಂಚ್ ಕರ್ವನ್ನು ತೆಗೆದುಕೊಳ್ಳೋಣ.
ನೋಡಿ, ಫ್ರೆಂಚ್ ಕರ್ವ್ ತಗೊಂಡಿದ್ದೀನಿ. ಈ ಫ್ರೆಂಚ್ ಕರ್ವಲ್ಲಿ ತುಂಬ ಡೌನಿಂಗ್ ಇಲ್ಲೆಲ್ಲ ತಗೋಬೇಡಿ. ಈ ಪಾರ್ಟಲ್ಲಿ ನಾವು ಹಿಂಗೆ ಇಟ್ಕೊಳ್ಳೋಣ ನೀಟಾಗಿ. ಎಲ್ಲಿಗೆ ನಾವು ಹಾಕಿರೋಂತಹ ಮಾರ್ಕು ಅಲ್ಲಿಗೆ ಸಿಗ್ತಾ ಇದೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಥರ ನೀಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈಗ ಇದೇ ಫ್ರೆಂಚ್ ಕರ್ವನ್ನು ಮತ್ತೆ ಉಲ್ಟಾ ತಿರುಗಿಸಿ, ಇದು ಕೂಡ ಅಷ್ಟೇ ನೀಟಾಗಿ ನೋಡ್ಕೊಳ್ಳಿ. ಎಲ್ಲಿಗೆ ಸೇರ್ತಾ ಇದೆ ಆ ಲೈನು ಈ ಲೈನು ನೋಡಿಕೊಂಡು ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇದು ಬಂದು ಬ್ಯಾಕ್ ಮಾರ್ಕಿಂಗ್ ಅಲ್ಲ, ಫ್ರಂಟ್ ಮಾರ್ಕಿಂಗ್. ಏನು ಈ ಮಾರ್ಕಿಂಗ್ ಇದೆ ಇಲ್ಲಿಂದ ಹಾಫ್ ಇಂಚ್ಗೆ ಮತ್ತೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಫ್ರೆಂಚ್ ಕರ್ವ್ ಮತ್ತೆ ತೆಗೆದುಕೊಳ್ಳಿ. ನೋಡಿ, ಇಲ್ಲಿ ಮತ್ತೆ ನಾವೇನು ಮಾಡೋಣ, ಒಂದು ಲೈನನ್ನು ಹಾಕ್ಕೊಳ್ಳಿ. ತುಂಬಾ ಈಸಿ ಫ್ರೆಂಡ್ಸ್ ಇದು. ಮತ್ತೆ ಉಲ್ಟಾ ತಿರುಗಿಸ್ಕೊಳ್ಳಿ. ಹಿಂಗೆ ಹಾಕ್ಕೊಂಡ್ರೆ ನಿಮಗೆ ಏನಿದೆ ಅದು ತೋಳಿನ ಶೇಪು ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಈಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ತೋಳಿನ ಶೇಪ್ ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇಲ್ಲಿ ಬೇಕು ಅಂದರೆ ನೀವು ಅಟ್ಯಾಚ್ ಮಾಡ್ಕೊಬೋದು. ಇದಕ್ಕೇನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಯಾಕಂದರೆ plain ಬ್ಲೌಸ್ ಆಗಿರೋದ್ರಿಂದ ಅಟ್ಯಾಚ್ ಮಾಡೋ ಅಷ್ಟೇನಿಲ್ಲ. ಇಲ್ಲಿ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ನಾಚ್ ಹಾಕ್ಕೊಳ್ಳೋಣ. ಅವರು ಕೊಟ್ಟಿರೋದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ, ನಾವು plain ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ ನಾಚ್ ಹಾಕ್ಕೊಳ್ಳಿ ಹಿಂಗೆ. ನೋಡಿ, ನಮ್ಮ ತೋಳಿಂದು ಏನಿತ್ತು ಅದು ರೆಡಿ ಆಯಿತು. ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳಿ. ಈಗ ಫ್ರಂಟು ಮತ್ತು ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಫೋಲ್ಡ್ ಮಾಡಿಕೊಂಡು ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, 2 ಲೇಯರ್ ಇದೆ. ಈಗ ಬ್ಲೌಸಿನ ಉದ್ದವನ್ನು ತೆಗೆದುಕೊಳ್ಳೋಣ. ನೀವು ಈ ರೀತಿ ಬೇಕಾದರೂ ಬ್ಲೌಸ್ ಕಟ್ಟಿಂಗನ್ನು ಮಾಡ್ಕೊಬೋದು. ಎಷ್ಟಿದೆಯೋ ಅಷ್ಟನ್ನು ನೋಡಿ ಇಟ್ಕೊಳ್ಳಿ. ಅದಕ್ಕೆ ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳೋಣ, ಯಾಕಂದರೆ ನಾವು ಫೋಲ್ಡಿಂಗ್ ಮಾಡ್ತೀವಲ್ಲ, ಅದಕ್ಕೋಸ್ಕರ 1.5 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ನೆಕ್ಕು ಶೋಲ್ಡರನ್ನು ತೆಗೆದುಕೊಳ್ಳೋಣ. ಅದಕ್ಕೂ ಮುಂಚೆ ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳಿ. 10 ಕಾಲಿದೆ. ನಾನು ಬ್ಯಾಕಲ್ಲಿ 10 ಇಂಚನ್ನು ಇಟ್ಕೊತಾ ಇದ್ದೀನಿ ಬ್ಯಾಕ್ ಪಾರ್ಟ್ ಇದು, ಅಥವಾ 9.75 ಬೇಕಾದ್ರೂ ಇಟ್ಕೊಬೋದು ನೀವು. ನೋಡಿ, 9.75ಗೆ ಮಾಡಿದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೆಕ್ ಬಂದು 2 ಇಂಚ್ ತಗೊತಾ ಇದ್ದೀನಿ. ಶೋಲ್ಡರ್ ಬಂದು 3.5 ತಗೊತಾ ಇದ್ದೀನಿ. ನೋಡಿ, ಇವರು ಶೋಲ್ಡರ್ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊತಾರೆ, ಹಂಗಾಗಿ ಶೋಲ್ಡರ್ ನಾನು 3.5 ತಗೊಂಡಿದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು 6 ಇಂಚಸ್ಸನ್ನು ತೆಗೆದುಕೊಳ್ಳೋಣ.
ಇಲ್ಲಿಂದ 1 ಇಂಚು ಅಥವಾ 1.25 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ನಮಗೆ ಇಷ್ಟು ರೆಡಿ ಸಿಗುತ್ತೆ. ಇದು ಬಂದು ಫೋಲ್ಡಿಂಗಿಗೆ ಹೋಗುತ್ತೆ. ಎಷ್ಟು ಫೋಲ್ಡಿಂಗ್ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ನಾಚ್ ಹಾಕ್ಕೊಂಡಿರಿ. ಕರೆಕ್ಟಾಗಿ ನಾವು ಅಲ್ಲಿಗೆ ಫೋಲ್ಡಿಂಗನ್ನು ಮಾಡಿದ್ರೆ ಆಯಿತು. ನೆಕ್ಕನ್ನು ಇಡ್ತಾ ಇದ್ದೀನಿ. ಎರಡು ಲೇಯರ್ ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡಿಕೊಂಡೆ. ಬ್ಯಾಕ್ ಡೀಪ್ ಬಂದವ್ರಿಗೆ ತುಂಬ ಜಾಸ್ತಿ ಎಲ್ಲ ಬೇಡ. ಬ್ಯಾಕ್ ಡೀಪು ಒಂದು 8 ಇಂಚ್ ಇಟ್ಟರೆ ಸಾಕಾಗುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. 9 ಇಂಚಿದೆ ಫ್ರೆಂಡ್ಸ್, 9 ಇಂಚೇ ಇಡೋಣ. ಇಲ್ಲಿ ಬಂದು 3 ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ 2 ತಗೊಂಡಿದ್ದೀನಿ, ಇಲ್ಲಿ 3 ತೆಗೆದುಕೊಂಡಿದ್ದೀನಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ರೆಡಿ ಆಯಿತು. ತೋಳು ಕೂಡ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ಟಿಂಗ್ ಮಾಡೋಣ. ಸ್ವಲ್ಪ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ನೀವು 2 ಲೇಯರ್ಸ್ ತಗೊಳೋದೆಲ್ಲ ಮುಖ್ಯ. ಒಳಗಡೆ ಬಟ್ಟೆ ಏನಿದೆ ಅದು ಕೂಡ ಕರೆಕ್ಟಾಗಿರಬೇಕು. ಇಲ್ಲಾಂದರೆ ನಾವೇನು ನೆಕ್ ಕಟ್ ಮಾಡ್ತೀವಿ ಅದು ಹೆಚ್ಚು ಕಮ್ಮಿ ಬರೋ ಚಾನ್ಸಸ್ ಇರುತ್ತೆ.
ಬ್ಲೌಸ್ ಉದ್ದ ಬಂದು ಪ್ಲಸ್ 2.5 ಇಂಚ್ ಎಕ್ಸ್ಟ್ರಾ ತಗೊತೀನಿ. ಅಂದರೆ ಏನು ರೆಡಿ ಇದೆಯೋ ಅದಕ್ಕೆ ಪ್ಲಸ್ 2.5 ಎಕ್ಸ್ಟ್ರಾ ತಗೊಂಡ್ರೆ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. 15, 15.5 ಐತೆ, 15 ಇಂಚನ್ನು ಇಟ್ಕೊತೀನಿ. 16, 17.5, ಇಲ್ಲಿ 18 ಇಂಚಿದೆ, 18 ಇಂಚನ್ನು ಕೂಡ ನಾನು ಇಟ್ಕೊತೀನಿ. ನೆಕ್ಕಿನ ಅಗಲ ಬಂದು 2.5 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬ್ಯಾಕಲ್ಲೂ 3.5 ಇಂಚನ್ನು ತೆಗೆದುಕೊಂಡಿದ್ದೀನಿ, ಇಲ್ಲೂ ಕೂಡ 3.5 ತಗೊತಾ ಇದ್ದೀನಿ. ಇದು ಅಷ್ಟೇನೆ ಆರ್ಮೋಲ್ ಕಟಿಂಗ್ ಮಾಡೋದಕ್ಕೆ ಡೌನಿಂಗ್ 6 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇದು ಅಷ್ಟೇ ಒಂದು ಶೇಪ್ ಹಾಕೋಣ. 10.5 ಎದೆ ಸುತ್ತಳತೆ ಬಂದು 10.5, 10.5ನೇ ತಗೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅದು ಬಂದು ಲೈನಿಂಗ್, ಇದು ಬಂದು ವಿತೌಟ್ ಲೈನಿಂಗ್ ಆಗಿರೋದ್ರಿಂದ ಲೂಸ್ ಆಗೋ ಚಾನ್ಸಸ್ ಇರುತ್ತೆ ಕಂಕಳು, ಹಂಗಾಗಿ ಅಷ್ಟೇ ತಗೊತಾ ಇದ್ದೀನಿ. ಇಲ್ಲಿಂದ ಬೆಡ್ ಪಟ್ಟಿ ಬಂದು 4 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಡೀಪ್ ಬಂದು ಒಂದು 7 ಇಂಚಸ್ವರೆಗೂ ಇಡ್ತೀನಿ. ಬ್ಲೌಸ್ ಲೆಂತ್ ಜಾಸ್ತಿ ಇರೋದ್ರಿಂದ ನೀವು ಆರಾಮಾಗಿ ಫ್ರಂಟಲ್ಲಿ ಡೀಪ್ ಇಡ್ಬೋದು, ತೊಂದರೆ ಇಲ್ಲ. ಇದನ್ನು ಒಂದು ನೀಟಾಗಿ ಒಂದು ಶೇಪ್ ಕೊಡಿ. ಇಲ್ಲೂ ಅಷ್ಟೇ 3/4 ಇಂಚ್ಗೊಂದು ಮಾರ್ಕ್ ಹಾಕಿ ಇಲ್ಲೂ ಒಂದು ಶೇಪ್ ಕೊಡಿ. ನೋಡಿ, ಸ್ವಲ್ಪ ಒಳಗಡೆ ತೆಗೆದುಕೊಂಡಿದ್ದೀನಿ ಇಲ್ಲಿ ಒಂದು ಪಾಯಿಂಟ್ಗೆ. ಇದು ಅಷ್ಟೇ 1 ಇಂಚಿಗೆ ತೆಗೆದುಕೊಂಡು ಸೆಂಟರ್ಗೆ ಒಂದು ಮಾರ್ಕ್ ಹಾಕೋಣ. ಇಲ್ಲಿ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಮತ್ತು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಹೈಟ್ ಬಂದು ಇದು ಕೂಡ 3 ಇಂಚು. ಈ ಲೈನು ಮತ್ತು ಈ ಲೈನು ಇರೋ ಥರ ನೋಡ್ಕೊಂಡು ಒಂದು 3.5 ಅಥವಾ 4 ಇಂಚ್ವರೆಗೂ ನೋಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಒಂದು ಪಾಯಿಂಟ್ಗೆ ನೋಡಿ ಈ ರೀತಿ ನಾನು ಎಲ್ಲದಕ್ಕೂ ಕೂಡ ಸೆಕೆಂಡ್ ಶೇಪನ್ನು ತೆಗಿತೀನಿ. ಈಗ ಕರೆಕ್ಟ್ ಆಗುತ್ತೆ. ಅಕಸ್ಮಾತ್ ಬ್ಯಾಲೆನ್ಸ್ ಆಗಲಿಲ್ಲ ಈ ಪಾರ್ಟು ಬ್ಯಾಕಿಗೆ ಮತ್ತು ಫ್ರಂಟಿಗೆ ಅಂದರೆ ಒಂದು ಡಾಟ್ ಇಟ್ಕೊಬೋದು. ಬ್ಯಾಲೆನ್ಸ್ ಆಗಲಿಲ್ಲ ಅಂದರೆ ಆಯಿತು ಅಂದರೆ ಓಕೆ, ತೊಂದರೆ ಇಲ್ಲ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ.
ಎರಡು ಲೇಯರ್ ಕಟ್ ಮಾಡ್ತಿದ್ದೀರಾ ಅಂದರೆ ಕರೆಕ್ಟಾಗಿದೆಯಾ ಲೇಯರು ಅಂತೆಲ್ಲ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಇದು ಅಷ್ಟೇ, ಇದೇನಿದೆಯೋ ಇದನ್ನು ಒಂದು ಲೇಯರ್ ತಗೊಂಡು ತೋರಿಸ್ತೀನಿ. ನೋಡಿ, ಆರ್ಮೋಲು ಕರೆಕ್ಟಾಗಿ ಬಂತು. ಇಲ್ಲಿ ಒಂದು ಪಾಯಿಂಟ್ ಇಷ್ಟನ್ನು ಎಲ್ಲಿಗೆ ನಾಚ್ ಹಿಡಿಬೇಕು ಅಂತ ಇದ್ದೀರಾ ಅದನ್ನು ಕರೆಕ್ಟಾಗಿ ಒಂದು ನಾಚ್ ಹಾಕ್ಕೊಳ್ಳಿ. ಆವಾಗ ಕರೆಕ್ಟಾಗಿ ನಮ್ಮದು ಶೇಪ್ ಬರುತ್ತೆ. ನೋಡಿ, ಬೆಡ್ ಪಟ್ಟಿ ಸಹ ರೆಡಿ ಆಯಿತು. ಮಿಕ್ಕಿರೋಂತಹ ಬಟ್ಟೆನಲ್ಲಿ ಈ ಥರದ್ದು ಇನ್ನೊಂದೊಂದು ಪೀಸನ್ನು ತೊಗೊತೀನಿ. ಇದು ಬಂದು ಇನ್ನೊಂದು ಪೀಸಿಂದು ತೋಳು, ಬ್ಯಾಕ್ ಪಾರ್ಟ್. ಇದರಲ್ಲಿ ನಾನಿನ್ನು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿಗೆ, ಇನ್ನೊಂದು ಬೆಡ್ ಪಟ್ಟಿಗೆ ಎಲ್ಲ ಕಟ್ ಮಾಡ್ಕೊತೀನಿ.